ಬಾಂಬುಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಸಿಕ್ಕಾಗ ಯಾವ ರೀತಿಯ ಬಾಂಬುಗಳನ್ನ ಪತ್ತೆ ಹೋಗುವುದು ವಾಹನ ಮಾಡುತ್ತದೆ ಎಂಬ ಅದಕು ಪ್ರದರ್ಶನ ನಿಮ್ಮ ಮುಂದೆ ತಂಡದಿಂದ ಬಾಂಬುಗಳ ಪತ್ತೆ ಮಾಡುವ ಕಾರ್ಯಾಚರಣೆ ಮತ್ತು ಅದನ್ನ ನಿಷ್ಕ್ರಿಯಗೊಳಿಸುವ ಕಾರ್ಯಾಚರಣೆ ಈಗ ತಂಡದಿಂದ ಕೈಗೊಳ್ಳಲಿರುತ್ತಾರೆ ಆಸ್ತಿಪಾಸ್ತಿಗಳನ್ನ ನಾಶಗೊಳಿಸುವ ಸಲುವಾಗಿ ಭಯೋತ್ಪಾದಕರು ವಿಧ್ವಂಸಕ ಕೃತ್ಯಗಳನ್ನ ಮಾಡಿದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತಹ ಕಾರ್ಯಗಳ ರಕ್ಷಣಾ ಕಾರ್ಯಗಳ ಅಣುಕು ಪ್ರದರ್ಶನ ಜನಿಕರ ಆಸ್ತಿಪಾಸ್ತಿಗಳನ್ನ ನಾಶಗೊಳಿಸುವ ಸಲುವಾಗಿ ಭಯೋತ್ಪಾದಕರು ವಿಧ್ವಂಸಕ ಕೃತ್ಯಗಳನ್ನ ಮಾಡಿದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತಹ ಕಾರ್ಯಗಳ ರಕ್ಷಣಾ ಕಾರ್ಯಗಳ ಅಣುಕು ಪ್ರದರ್ಶನ ಬಾಂಬುಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಸಿಕ್ಕಿದ್ದಾಗ ಯಾವ ರೀತಿಯ ಬಾಂಬುಗಳನ್ನು ಪತ್ತೆ ಹತ್ತಿರ ವಾನದ ಮಾಡುತ್ತದೆ ಎಂಬ ಅನುಕೂಲ ಪ್ರದರ್ಶನ ನಿಮ್ಮ ಮುಂದೆ ತಂಡದಿಂದ ಬಾಂಬುಗಳ ಪತ್ತೆ ಮಾಡುವ ಕಾರ್ಯಾಚರಣೆ ಮತ್ತು ಅದನ್ನ ನಿಷ್ಕ್ರಿಯಗೊಳಿಸುವ ಕಾರ್ಯಾಚರಣೆ ಈಗ ತಂಡದಿಂದ ಕೈಗೊಳ್ಳಲಿರುತ್ತಾರೆ ಜಿಲ್ಲಾಡಳಿತ ವತಿಯಿಂದ ಮತ್ತು ಜಿಲ್ಲಾ ಪೊಲೀಸ್ ಕಚೇರಿ ವತಿಯಿಂದ ನಮಸ್ಕಾರಗಳು ಕರ್ನಾಟಕ ಸರ್ಕಾರ ಸರ್ಕಾರದ ನಿರ್ದೇಶನದಂತೆ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಕೆ ಸಿ ಬಸ್ ಸ್ಟ್ಯಾಂಡ್ನಲ್ಲಿ ನಾವು ಮಾಪ್ಲೀಲನನ್ನು ಮಾಡಿದ್ದೀವಿ ಇದರ ಹೆಸರು ಆಪರೇಷನ್ ಅಭ್ಯಾಸ ಅಂತೇಳಿ ಆಪರೇಷನ್ ಅಭ್ಯಾಸ ಇರ್ತಕ್ಕಂತಹ ಒಂದು ಅಣಕು ಕವಾಯತ್ತ ಚಿಕ್ಕಬಳ್ಳಾಪುರ ನಗರದ ಕೆ ಬಸ್ ನಿಲ್ದಾಣದ ಆವರಣ ಮತ್ತು ವರ ಆವರಣದಲ್ಲಿ ನಾವು ಇವತ್ತು ಮಾಡಿದ್ವಿ ತಾವೆಲ್ಲರೂ ಕೂಡ ಗಮನಿಸಿದ್ದೀರ ಯಾವುದೇ ಒಂದು ಈ ತರ ಘಟನೆಗಳು ಜರುಗಿದಾಗ ಸೈರನ್ನು ಮೊಳಗುತ್ತೆ ಮೊದಲು ಸೈರನ್ನು ಮೊಳಗಿದಾಗ ನಾವೇನಿಗೆ ಈಗ ಜನ ಸೇರ್ಕೊಂಡಿದ್ವಿ ಜನ ಸೇರಬಾರದು ಮೊದಲನೇದು ಆದ್ರೆ ನೀವು ಕುತೂಹಲದಿಂದ ಇವತ್ತು ವೀಕ್ಷಣೆ ಮಾಡಲಿಕ್ಕೆ ಸೇರ್ಕೊಂಡಿರೋದು ಓಕೆ ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತುರ್ತು ಸಂದರ್ಭಗಳಲ್ಲಿ ಸೈರನ್ ಒಳಗಿದಾಗ ನೀವು ನಿಮ್ಮ ನಿಮ್ಮ ರಕ್ಷಣಾತ್ಮಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ ತಲುಪಿ ಬಿಡಬೇಕು ಮೊದಲನೇದಾಗಿ ಅದು ಯಾವುದೇ ಇರ್ಬೋದು ಮನೆ ಇರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿ ಕಟ್ಟಡಗಳು ಇರ್ಬೋದು ಇಂತಹುದ್ರೆ ಆ ಆ ಒಂದು ಸ್ಥಳಗಳಿಗೆ ಸುರಕ್ಷಿತವಾದಂತಹ ಸ್ಥಳಗಳಿಗೆ ಡಿಸ್ಪಸ್ ಆಗಿ ಹೋಗಬೇಕು ಯಾಕೆ ಅಂದ್ರೆ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅಗ್ನಿಶಾಮಕ ದಳ ಅಥವಾ ಆರ್ಮಿ ಇರ್ಬೋದು ಈ ತರ ಬೇರೆ ಬೇರೆ ಏನು ಇನ್ಸ್ಟಿಟ್ಯೂಷನ್ಸ್ಗಳು ಬರ್ತವೆ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಕ್ಕಂಥ ಸಂಸ್ಥೆಗಳು ಬರ್ತವೆ ಆ ಸಂಸ್ಥೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಆರೋಗ್ಯ ಇಲಾಖೆ ಅವರಿಗೆ ಈ ತರ ಎಲ್ಲರೂ ಕೂಡ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು ನಮಗೆ ನಾವು ಜನ ಜಾಸ್ತಿ ಸೇರ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಅಂಬುಲೆನ್ಸ್ ಬರೋದಿಲ್ಲ ಅಥವಾ ಬೇರೆ ಬೇರೆ ಕಾರಣಕ್ಕೆ ನಾವು ಜನವನ್ನ ನಾವು ಸರಿಸ್ಲಿಕ್ಕೆ ಆಗೋದಿಲ್ಲ ಎಷ್ಟು ಫ್ರೀ ಇರುತ್ತೆ ಅಷ್ಟು ಬೇಗ ನಾವು ಕಾರ್ಯಾಚರಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಹಾಗಾಗಿ ಮೊದಲು ಅಡಕು ಪ್ರದರ್ಶನದಲ್ಲಿ ಒಂದಿಷ್ಟು ಜನರನ್ನ ಸಾರ್ವಜನಿಕರನ್ನ ಬಂಧಿಸಿ ಇಟ್ಕೊಂಡಂತ ಸಂದರ್ಭದಲ್ಲಿ ಕೂಡಲೇ ಅವರನ್ನ ಪೊಲೀಸ ಸುತ್ತುವರೆದು ಬಿಟ್ಟು ಫೋರ್ಸ್ ಸುತ್ತುವರೆದು ಅವರನ್ನು ಯಾವ ರೀತಿ ಕೆಳಗಡೆ ಇಳಿಸ್ಕೊಂಡು ಅವರಿಗೆಲ್ಲ ಬೇಡಿಯನ್ನ ಹಾಕಿಬಿಟ್ಟು ಅವ್ರನ್ನೊಂದು ತಪಾಸಣೆಯನ್ನ ಮಾಡ್ತಕ್ಕಂಥದ್ದನ್ನ ನೀವು ಗಮನಿಸಿದ್ರೆ ಆ ಮಧ್ಯದಲ್ಲಿ ಎಷ್ಟು ಕೂಡ ಆಗಿದ್ದನ್ನು ನೀವು ಗಮನಿಸಿದ್ರಿ ಕೆಲವರಿಗೆ ಕಾಲಿಗೆ ಇಟ್ಟು ಬಿತ್ತು ಕೆಲವರಿಗೆ ದೇಹಕ್ಕೆ ಬೇರೆ ಬೇರೆ ಭಾಗಗಳಿಗೆ ಅಪಾಯ ಆಯಿತು ಅಂತ ಸಂದರ್ಭದಲ್ಲಿ ಅವರು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ ಆ ಸಂದರ್ಭಕ್ಕೆ ಒಂದು ಆಂಬುಲೆನ್ಸ್ ಕೂಡ ಬಂತು ಬಂದ ತಕ್ಷಣ ನಿರ್ತಕ ಕೂಡ ಏನು ಪ್ರಥಮ ಚಿಕಿತ್ಸೆ ಮಾಡ್ಬೇಕು ಮಾಡ್ತಾರೆ ಮಾಡ್ಬಿಟ್ಟು ಅದನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಆಗುತ್ತೆ ಹಾಗಾಗಿ ಡ್ರೋನ್ ಮೂಲಕ ಈ ತರದ ಏನಾದರೂ ಘಟನೆಗಳು ನಡೆದಾಗ ಫೈರ್ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದನ್ನು ಗಮನಿಸಿದ ತಕ್ಷಣನೇ ಫೈರ್ ಡಿಪಾರ್ಟ್ಮೆಂಟ್ ನವರು ಬಂದ್ಬಿಟ್ಟು ಅದನ್ನ ಬೆಂಕಿಯನ್ನ ನೊಂದಿಸ್ತಕ್ಕಂಥ ಒಂದು ಕೆಲಸವನ್ನ ಅವರು ಮಾಡಿದ್ರು ಜೊತೆಗೆ ಈ ಬಸ್ ಸ್ಟಾಂಡ್ ಅಥವಾ ಜನ ನಿಬಿಡ ಪ್ರದೇಶಗಳಿದ್ರೆ ಕೆಲವು ಜನರನ್ನ ಎಲ್ಲಿಬೇಕು ಅಲ್ಲೇನೆ ಅವರು ಶೂಟ್ ಮಾಡ್ತಕ್ಕಂಥದ್ದು ಅಥವಾ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಹಿಡಿದಿಟ್ಕೊಳ್ಳೋದೆಲ್ಲ ಆಗ್ತಾರೆ ಹಾಗಾಗಿ ಫೈರ್ ಡಿಪಾರ್ಟ್ಮೆಂಟ್ನ ಬಿಲ್ಡಿಂಗ್ ಮೇಲೆ ಏಣಿಯನ್ನೆಲ್ಲ ಹಾಕ್ಬಿಟ್ಟು ಯಾರು ಈ ತರ ತೊಂದರೆಗೆ ಒಳಗಾಗಿದ್ರು ಅವರೆಲ್ಲರೂ ಕೂಡ ಸೇಫ್ಟಿಯಾಗಿ ಮತ್ತೆ ಕೆಳಗಡೆ ಕರ್ಕೊಂಡ್ಬರ್ತಕ್ಕಂಥ ಒಂದು ಪ್ರದರ್ಶನವನ್ನು ನಮಗೆ ಅಣುಕು ಪ್ರದರ್ಶನವನ್ನು ನಮಗೆ ಮಾಡಿ ತೋರಿಸಿದ್ರು ಹಾಗಾಗಿ ತುರ್ತು ಸಂದರ್ಭಗಳಲ್ಲಿ ಯುದ್ಧದ ಸನ್ನಿವೇಶಗಳಿರ್ಬೋದು ಅಥವಾ ಉಗ್ರಗಾಮಿಗಳ ಒಂದು ಉಪಟಳ ಇರಬಹುದು ಅಥವಾ ಸ್ಥಳೀಯವಾಗಿ ಇಂತಹ ದುರ್ಘಟನೆಗಳು ಜರುಗಿದಂತ ಒಂದು ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ನಾವು ಜನರಲ್ಲಿ ವಿಶ್ವಾಸ ಮೂಡಿಸಬೇಕು ನಾವು ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಮತ್ತು ಇದಕ್ಕೆ ಜನರ ಒಂದು ಸ್ಪಂದನೆ ಯಾವ ರೀತಿ ಇರಬೇಕು ವಿವಿಧ ಎಲ್ಲ ಇಲಾಖೆಗಳು ಕೂಡ ಸಹಯೋಗದೊಂದಿಗೆ ಇದನ್ನು ನಾವು ಕೂಡಲೇ ಮಾಡಿದಾಗ ಜನರ ಸಾವನ್ನ ಮತ್ತು ಅವರಿಗಾಗಿರ್ತಕ್ಕಂಥ ಗಾಯಾಳು ಆಗಿರ್ತಕ್ಕಂಥವರಿಗೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಮತ್ತು ಪ್ರಾಣದ ಅಪಾಯದ ಹಂಚಿನಲ್ಲಿದ್ರೆ ಅಂತವರಿಗೆ ತುರ್ತು ಚಿಕಿತ್ಸೆಯನ್ನು ಕೊಡುವುದರ ಮೂಲಕ ಅವರ ಪ್ರಾಣವನ್ನ ರಕ್ಷಣೆ ಮಾಡಲಿಕ್ಕೂ ಕೂಡ ಇದರಿಂದ ಅನುಕೂಲ ಆಗುತ್ತೆ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ತಿಳಿಸಿದಾಗ ಮತ್ತು ಅಗ್ನಿಶಾಮಕ ದಳದವರಿಗೆ ನಾವು ತಿಳಿಸಿದಾಗ ಗೃಹ ರಕ್ಷಕ ದಳದವರಿಗೆ ನಾವು ತಿಳಿಸಿದ ಸಂದರ್ಭದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ನಾವು ಕೇಳ್ಕೊಂಡಾಗ ಹೀಗೆ ಎಲ್ಲ ಇಲಾಖೆಗಳು ಅದರಲ್ಲೂ ಕೂಡ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ ಆ ಕಮಿಟಿಯ ಅಂಡರ್ನಲ್ಲಿ ಪ್ರತಿಯೊಂದು ಇಲಾಖೆಯವರು ಕೂಡ ಇವತ್ತು ಆಮೇಲೆ ಡಾಗ್ ಸ್ಕ್ವಾಡ್ ಬಂದಿದೆ ಅದು ಕೂಡ ಬಾಂಬನ್ನು ಏನಾದ್ರೂ ಒದಗಿಸಿಟ್ಟಿದ್ರೆ ಅದನ್ನ ಕಂಡಿಡಿತಕ್ಕಂಥದ್ದು ಅದನ್ನ ಸರ್ಚ್ ಮಾಡ್ತಕ್ಕಂಥದ್ದು ಈಗ ಎಲ್ಲ ಒಂದು ಪ್ರಾತ್ಯಕ್ಷಿಕತೆಯನ್ನ ನಮ್ಮ ಸಾರ್ವಜನಿಕರ ಎದುರಿಗೆ ಇವತ್ತು ಇಡೋದ್ರಿಂದ ನಾವು ಹೆಂಗೆ ನಮ್ಮ ಪ್ರಾಣದ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅಥವಾ ಬೇರೆಯವರ ಪ್ರಾಣ ರಕ್ಷಣೆಯನ್ನ ಯಾವ ರೀತಿ ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಒಂದು ಹಣಕು ಕವಾಯತ್ ನಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ ಒಂದು ಇದರಿಂದ ಒಂದು ಉಪಯೋಗನೂ ಕೂಡ ಆಗಿದೆ ಸದುಪಯೋಗ ಆಗ್ತಾ ಇದೆ ನಾವು ಮುಂದೆ ಯಾವ ತರ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ವಿಷಯದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ವಹಿಸಲಿಕ್ಕೆ ಈ ಎಲ್ಲ ವಿಷಯಗಳು ಕೂಡ ನಮಗೆ ಸಹಕಾರಿಯಾಗಿದೆ ಹಾಗಾಗಿ ಜಿಲ್ಲಾಡಳಿತ ಸಾರ್ವಜನಿಕರಲ್ಲಿ ಕೋರಿಕೊಳ್ಳೋದು ಇಷ್ಟೇ ನಮ್ಮಲ್ಲಿ ವಾಲಂಟಿಯರ್ಸ್ ಸಿಟಿಜನ್ ವಾಲಂಟಿಯರ್ಸ್ ಅನ್ನ ನಾವು ನೀವು ನೋಂದಣಿಯನ್ನ ಮಾಡಿಕೊಳ್ಬಹುದು ಅದಾಗಿ ನಾವು ಅದಕ್ಕೆ ನಿಮಗೆ ಅವಕಾಶವನ್ನ ಮಾಡಿಕೊಡ್ತೀವಿ ಸಿಟಿಜನ್ ವಾಲಂಟಿಯರ್ಸ್ ಯಾರೇ ಇದ್ರು ಕೂಡ ನಮಗೆ ಸಹಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೀವು ನೋಂದಣಿಯನ್ನ ಮಾಡಿಕೊಡ್ರಿ ಹಾಗೆ ಯಾವುದೇ ಒಂದು ಜಿಲ್ಲೆಯಲ್ಲಿ ಈ ತರದ್ದು ಘಟನೆಗಳು ಜರುಗ್ತಾ ಇರತಕ್ಕಂಥ ವಿಷಯಗಳು ನಿಮ್ಮ ಗಮನಕ್ಕೆ ಬಂದ್ರೆ ಕೂಡಲೇ ತಪ್ಪದೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮೊದಲು ಈ ಸೂಚನೆಯನ್ನ ಕೊಡ್ತಕ್ಕಂಥದನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ ಈಗಾಗಲೇ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಸೆಕ್ಯೂರಿಟಿ ಪ್ಲಾನ್ ಅಂತ ಈಗ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಒಂದು ಸೆಕ್ಯೂರಿಟಿ ಪ್ಲಾನ್ ಅನ್ನು ನಾವು ಮಾಡಿ ಇಟ್ಕೊಂಡಿದೀವಿ ಸನ್ನದ್ಧರಾಗಿದ್ದೀವಿ ಹಾಗಾಗಿ ಯಾವ ಜನನು ಕೂಡ ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ ವಿಶ್ವಾಸ ಇರಬೇಕು ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ ನಾವು ನಿಮ್ಮೊಂದಿಗೆ ಇದ್ದೇವೆ ನೀವು ನಮ್ಮೊಂದಿಗೆ ಇರಬೇಕು ಅದು ಈ ಈ ಒಂದು ಕಾರ್ಯಾಚರಣೆಯ ಒಂದು ಉದ್ದೇಶ ಯಾರು ಕೂಡ ಪೂರ್ವಗ್ರಹ ಪೀಡಿದ್ರಾಗ ಬೇಡ ಮತ್ತು ಭೀತಿ ಇರಬಾರ್ದು ಹುದೇದಲ್ಲ ಯಾವುದೇ ಭೀತಿಯನ್ನ ಇಟ್ಕೊಳ್ಬಾರ್ದು ಕನ್ಫ್ಯೂಷನ್ ಇರಬಾರದು ಹುದೇತಲಾ ಕ್ಲಾರಿಟಿ ಇರಬೇಕು ಯಾವುದನ್ನೇ ಮಾಡಿದ್ರು ಕೂಡ ಕ್ಲಾರಿಟಿ ಇರಬೇಕು ಉದೇತಲ ಈಗ ಬಾಂಬು ಸ್ಫೋಟಗೊಂಡ ತಕ್ಷಣ ಸ್ಮೋಕ್ ಬಂತು ಅದು ಆ ಸ್ಮೋಕಿಂಗೇನೆ ನಾವು ಎದುರ್ಕೊಳ್ಳೋಂಥ ಬಹಳ ಜನ ಇರ್ತಾರೆ ಹಾಗಾಗಿ ಅದು ಎದುರ್ಕೊಳ್ಬಾರ್ದು ಅದರಿಂದ ಆ ಸ್ಮೋಕ್ ನಿಂದ ಏನು ಆಗೋದಿಲ್ಲ ಕ್ಯಾಶುಯಲಿಟಿ ಎಲ್ಲಿ ಆಗಿರುತ್ತೆ ಆ ಪ್ಲೇಸ್ ನಲ್ಲಿ ವ್ಯಕ್ತಿ ಇದ್ರೆ ಅವನಿಗೆ ತೊಂದರೆ ಆಗಿರುತ್ತೆ ಆ ಸುತ್ತ ಇರ್ತಕ್ಕಂಥ ಪ್ರದೇಶಕ್ಕಾಗುತ್ತೆ ಹೊರತು ಆ ಬಿದ್ದಂತ ಸ್ಮೋಕು ಬೇರೆ ಕಡೆ ಹೋದಾಗ ಅಲ್ಲಿ ಏನು ತೊಂದರೆ ಆಗ್ಲಿ ಆಗ್ಲಿಕ್ಕೆ ಆಗೋದಿಲ್ಲ ಹಾಗಾಗಿ ಇಂತ ಸಣ್ಣ ಸಣ್ಣ ಒಂದು ವಿಷಯಗಳನ್ನು ಕೂಡ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯ ವಿಷಯದ ಕುರಿತಂತೆ ಸುದೀಪ್